ಪ್ರೀತಿಯ ಹಾಗೂ ನನ್ನ ನೆಚ್ಚಿನ ಅನುಭವ ಸಾರ ಯೂಟ್ಯೂಬ್ ಚಾನಲ್ ವೀಕ್ಷಕರೇ, ನಾನು ನಿಮ್ಮ ಸ್ಮಾಲ್ ಲೀಡರ್ ಅಂದರೆ ಪುಟ್ಟನಾಯಕ್. ಎಂದಿನಂತೆ ಇವತ್ತು ಸಹ ಹೊಸ ಶುಭೋದಯ ಬರೆದಿದ್ದೇನೆ. ಇವತ್ತು ಅಂದರೆ ದಿನಾಂಕ 30 ನವೆಂಬರ್ 2024 ಶನಿವಾರ. ಇವತ್ತಿನ ಶುಭೋದಯ ಮತ್ತೆ ಎಂದಿನಂತೆ ವಿಶೇಷ ಹಾಗೂ ಸ್ವಲ್ಪ ಬುದ್ಧಿಗೆ ಕೆಲಸ ಕೊಡುವಂಥದ್ದು, ಅಂದರೆ ನಮ್ಮ ಮೆದುಳಿಗೆ ಕೆಲಸ ಕೊಡ್ತಕ್ಕಂಥ ಪ್ರಶ್ನೆ ಇದು. ಒಬ್ಬ ವಿದ್ಯಾರ್ಥಿ ನನಗೆ ಕೇಳಿದ್ದು. ಅದೇನು ಅಂತೀರಾ? ನನಗೆ ಇಂದು ಬೆಳಿಗ್ಗೆ ಒಬ್ಬ ವಿದ್ಯಾರ್ಥಿ ಕೇಳಿದ ಪ್ರಶ್ನೆ ಏನಪ್ಪ ಅಂದರೆ, ಗುಂಪಿನಲ್ಲಿ ಇರುವ ವ್ಯಕ್ತಿಗಳಲ್ಲಿ ಯಾರ್ಯಾರು ಬುದ್ಧಿವಂತರು ಮತ್ತು ಯಾರ್ಯಾರು ದಡ್ಡರು ಎಂದು ನಾವು ಹೇಗೆ ಕಂಡುಹಿಡಿಯಬಹುದು ಅಂತ. ಇದು ಪ್ರಶ್ನೆ ಸ್ವಲ್ಪ ಕಷ್ಟ ಅನಿಸಿದ್ರೂ ಇದರಲ್ಲಿ ಸೂಕ್ಷ್ಮವಾದ ಉತ್ತರ ಇದೆ. ಆ ಉತ್ತರ ನಾನು ನಿಮಗೆ ವಿವರವಾಗಿ ಹೇಳ್ತೀನಿ. ನೀವು ಬೇಕಾದರೆ ಈ ವಿಷಯವನ್ನು ಪ್ರಯತ್ನ ಮಾಡಿ ಮತ್ತು ನಿಮ್ಮ ಅಕ್ಕಪಕ್ಕದಲ್ಲಿ ಇರುವ ಜನರಲ್ಲಿ ಯಾರಾದರೂ 3-4 ಜನ ಕೂತ್ಕೊಂಡು ಮಾತಾಡ್ತಾಯಿದ್ರೆ ಅದರಲ್ಲಿ ಯಾರು ಬುದ್ಧಿವಂತರು ಯಾರು ದಡ್ಡರು ಅಂತ ನೀವು ಆರಾಮಾಗಿ ಕಂಡುಹಿಡಿಬೋದು. ಅದರಲ್ಲಿ ಅನುಮಾನನೇ ಇಲ್ಲ. ಅದಕ್ಕೆ ಉಪಾಯ ಏನು ಅಂತೀರಾ? ಉಪಾಯ ನಾನು ಹೇಳ್ತೀನಿ ನೋಡಿ. ಬುದ್ಧಿವಂತಿಕೆ ಇರುವವರು ಅಥವಾ ಎಲ್ಲ ತಿಳಿದಿರುವವರು ಅವರು ಏನು ಮಾಡ್ತಾರೆ ಅಂದರೆ ಹೆಚ್ಚು ವಿಷಯಗಳನ್ನು ಕೇಳ್ತಾರೆ. ಕಾರಣ ಇಷ್ಟೇ, ಅವ್ರಿಗೆ ಗೊತ್ತಿರುತ್ತೆ ಎಲ್ಲ ವಿಷಯಗಳು. ಅವರು ತಿಳಿದಿದ್ದರೂ ಕೆಲವೊಂದು ವಿಷಯ ಅವ್ರಿಗೆ ಗೊತ್ತಿಲ್ಲದೆ ಇರೋದು ಬೇರೆಯವರಿಗೂ ಗೊತ್ತಿರಬಹುದು ಎನ್ನುವ ವಿಷಯದಲ್ಲಿ ಅವರು ಮಾತನಾಡುವುದನ್ನು ಕಡಿಮೆ ಮಾಡ್ತಾರೆ, ಕೇಳಿಸೋದನ್ನು ಜಾಸ್ತಿ ಆಲಿಸ್ತಾರೆ. ಇದು ಆ ವ್ಯಕ್ತಿಯ ಗುಣವನ್ನು ಮತ್ತು ಅವನಿಗೆ ನಾಲೆಜ್ ಇದೆ ಅಥವಾ ಅವನು ಬುದ್ಧಿವಂತ, ತಿಳುವಳಿಕೆ ಇರೋನು ಅಂತ ನಾವು ತೀರ್ಮಾನ ಮಾಡಬಹುದು. ಯಾರಿಗೆ? ಕಡಿಮೆ ಮಾತನಾಡಿ ಹೆಚ್ಚು ಕೇಳುವವನಿಗೆ. ಆದರೆ ಏನು ಗೊತ್ತಿಲ್ಲದೆ ಇರೋರು ಹೆಂಗಿರ್ತಾರಪ್ಪ ಅಂದರೆ ಇವರಿಗೆ ತದ್ವಿರುದ್ಧವಾಗಿ ಇರ್ತಾರೆ. ಹೇಗೆ ಅಂದರೆ ಅವರಿಗೆ ಗೊತ್ತಿರೋದು ಅಲ್ಪ ಸ್ವಲ್ಪ ವಿಷಯ ಗೊತ್ತಿರುತ್ತೆ. ಹಾಗೆಯೇ ಯಾರು ಮಾತಾಡ್ತಾರೆ ಅವರಿಗೆ ಮಾತಾಡೋದಕ್ಕೂ ಬಿಡದೆ ಇವರೇ ಮುಂದೆ ಮುಂದೆ ಮಾತಾಡ್ತಾರೆ. ಅಂದರೆ ಎಲ್ಲ ತಿಳಿದಿರುವವರ ಹಾಗೆ. ಇವರಿಗೆ ಹೇಳಬೇಕಂದ್ರೆ ಏನೂ ತಿಳಿದಿರಲ್ಲ, ಯಾವುದೋ ಒಂದೆರಡು ವಿಷಯನ ಅಷ್ಟೇ ತಿಳ್ಕೊಂಡಿರ್ತಾರೆ. ಯಾವ ವ್ಯಕ್ತಿ ಮುಂದೆ ಮುಂದೆ ಮಾತಾಡ್ತಾನೆ, ತಾಳ್ಮೆ ಇಲ್ಲದೆ ಕೇಳಿಸ್ಕೊಳ್ಳೋದಿಲ್ಲ, ಹಾಗೂ ಯಾರಾದರೂ ಒಬ್ಬರು ಮಾತಾಡಬೇಕಾದ್ರೆ ಅವರು ಮಾತಾಡುವಾಗ ಮುಗಿಯೋವರೆಗೂ ಇವನು ಮಧ್ಯದಲ್ಲಿ ಬಾಯಿ ಹಾಕ್ತಾನಲ್ಲ, ಅಂಥವರಿಗೆ ನಿಜವಾಗಿಯೂ ಜ್ಞಾನ ಇರೋದಿಲ್ಲ ಅನ್ನೋದರಲ್ಲಿ ಅನುಮಾನನೇ ಇಲ್ಲ. ನಿಮಗೆ ಈ ವಿಷಯ ತಿಳಿಬೇಕಂದ್ರೆ ಯಾರಾದರೂ 4 ಜನ ಗುಂಪಲ್ಲಿದ್ದಾಗ ಮಾತಾಡಬೇಕಾದ್ರೆ ಯಾರು ಹೆಚ್ಚು ಆಲಿಸ್ತಾರೆ ಅಂದರೆ ಕೇಳಿಸ್ತಾ ಇರ್ತಾರೆ. ಇನ್ನು ಕೆಲವರು ಯಾರು ಹೆಚ್ಚು ಜನ ಮಧ್ಯದಲ್ಲಿ ಮಾತಾಡ್ತಾರೆ ಮತ್ತು ಜಾಸ್ತಿ ಮಾತಾಡ್ತಾರೆ, ಅವರನ್ನು ನೋಡಿ ನೀವು ತೀರ್ಮಾನಿಸ್ಬೋದು. ನಿಮಗೆ ಒಂದು ಉದಾಹರಣೆ ಈ ವಿಷಯದಲ್ಲಿ ಹೇಳ್ಬೇಕಪ್ಪ ಅಂದರೆ, ಸಾಮಾನ್ಯವಾಗಿ ನಮ್ಮ ಹಿರಿಯರು ಹೇಳುವ ಮಾತೇನೆಂದರೆ, ಅರ್ಧಂಬರ್ಧ ಇರೋ ಡಬ್ಬ ಬಹಳ ಸೌಂಡ್ ಮಾಡುತ್ತೆ ಅಂತ. ನೀವು ಬೇಕಾದ್ರೆ ಪ್ರಯತ್ನ ಮಾಡಿ ನೋಡಿ. ಒಂದು ಸಣ್ಣ ಡಬ್ಬದಲ್ಲಿ ಒಂದು 4 ಕಲ್ಲು ಹಾಕ್ಬಿಟ್ಟು ಹೀಗೆ ಅಲ್ಲಾಡಿಸಿ ನೋಡಿ, ಅದು ಸೌಂಡ್ ಮಾಡುತ್ತೆ, ಅಂದರೆ ಶಬ್ದ ಮಾಡ್ತದೆ. ಆದರೆ ಅದನ್ನೇ ಪೂರ್ತಿ ತುಂಬುವ ಹಾಗೆ, ಅಂದರೆ ಮುಚ್ಚಳ ಹಾಕೋರಿಗೂ ಕಲ್ಲುಗಳನ್ನು ತುಂಬಿ ಅಲ್ಲಾಡಿಸಿ ನೋಡಿ, ಅದು ಯಾವುದೇ ರೀತಿಯ ಶಬ್ದ ಮಾಡಲ್ಲ. ಯಾಕಂದರೆ ಅಲ್ಲಿ ಜಾಗ ಇರಲ್ಲ, ಪೂರ್ತಿ ಕಲ್ಲು ತುಂಬಿರ್ತದೆ, ಹಾಗಾಗಿ ಅದು ಶಬ್ದ ಮಾಡಲ್ಲ. ಹಾಗೆಯೇ ಯಾರಿಗೆ ಬುದ್ಧಿ ಇರುತ್ತೆ, ಯಾರಿಗೆ ಸಾಮಾನ್ಯ ಜ್ಞಾನ ಇರ್ತದೆ, ಅವರು ಮಾತನಾಡುವುದು ಕಮ್ಮಿ. ಯಾಕಂದರೆ ಮನುಷ್ಯನಿಗೆ ತಿಳುವಳಿಕೆ ಜಾಸ್ತಿ ಆದಷ್ಟು ಮಾತಾಡೋದನ್ನು ಕಮ್ಮಿ ಮಾಡ್ತಾನೆ. ಯಾಕಂದರೆ ಅವನಿಗೆ ಎಲ್ಲ ಗೊತ್ತಿರುತ್ತೆ. ಹಾಗೆಯೇ ತಿಳುವಳಿಕೆ ಇಲ್ಲದೆ ಇರೋರಿಗೆ ಮಾತು ಕಮ್ಮಿ, ಮಾತು ಜಾಸ್ತಿ ಆಡ್ತಾರೆ, ಬುದ್ಧಿ ಕಮ್ಮಿ ಇರ್ತದೆ. ಗೊತ್ತಾಯ್ತಾ? ನಿಮಗೆ ಇನ್ನೊಂದು ಸರಳವಾದ ಉದಾಹರಣೆ ಕೊಡ್ತೇನೆ. ಇವತ್ತು ಬೇಕಾದ್ರೆ ಮನೆಯಲ್ಲಿ ನೀವು ಪ್ರಯತ್ನ ಮಾಡ್ಬೋದು. ನಿಮ್ಮ ಮನೆಯಲ್ಲಿ ಒಂದು ದೊಡ್ಡ ಚೆಂಬು ಅಥವಾ ಏನಾದರೂ ಕೊಡಪಾನ ಅಂತ ಹೇಳ್ತಾರೆ, ಕೊಡ ಅಂಥದ್ದು ದೊಡ್ಡದಿದ್ದರೆ ಗಡಿಗೆ ಅಂಥದ್ದು, ಅದನ್ನು ಪೂರ್ತಿ ತುಂಬಿಸಿ ನೋಡಿ. ನೀವು ಕೈಯಲ್ಲಿ ಇಟ್ಕೊಂಡು ಹೋದರೆ ಸಾಮಾನ್ಯವಾಗಿ ಅದನ್ನು ಚೆಲ್ಲೋದಿಲ್ಲ. ಅಂದರೆ ಗಿಡ್ಕೊಂಡು ಓಡಿದ್ರೂ ನೀವು ಚೆಲ್ಲಲ್ಲ. ಆದರೆ ಅದನ್ನೇ ನೀವು ಅರ್ಧ ತುಂಬಿಕೊಂಡು ಜೋರಾಗಿ ಹಿಂಗೆ ಇಟ್ಕೊಂಡು ನಡ್ಕೊಂಡು ಹೋದರೆ ಅದು ಚೆಲ್ಲುತ್ತೆ. ಕಾರಣ ಏನು ಅಂದರೆ ಆ ನೀರಿನ ಸಾಂದ್ರತೆ ತುಂಬಿರೋದಿಲ್ಲ, ಅರ್ಧ ಇರೋದ್ರಿಂದ ಅದಕ್ಕೆ ಹಿಂದೆ ಮುಂದೆ ಅಲ್ಲಾಡೋದಕ್ಕೂ ಮತ್ತು ಹೊರಗಡೆ ಚೆಲ್ಲೋದಕ್ಕೂ ಅದಕ್ಕೆ ಅವಕಾಶಗಳು ಭಾಳ ಇರ್ತವೆ. ಹಾಗಾಗಿ ಇಲ್ಲಿವರೆಗೂ ನೀವೇನಾದರೂ ಮಧ್ಯೆ ಮಧ್ಯೆ ಮಾತಾಡೋದು, ಇಲ್ಲಾಂದರೆ ಅವಶ್ಯಕತೆ ಇಲ್ಲದೆ ಇರೋದು ಮಾತಾಡೋದು, ಜಾಸ್ತಿ ಮಾತಾಡೋದು, ದೊಡ್ಡವರು ಮಾತಾಡ್ಬೇಕಾದ್ರೆ ಮಧ್ಯದಲ್ಲಿ ಭಯ ಹಾಕೋದು, ತಿಳುವಳಿಕೆ ಇಲ್ಲದೆ ಇರೋ ಥರ ಏನಾದ್ರು ನಡ್ಕೊತಾ ಇದ್ದರೆ ಇವತ್ತಿನಿಂದಾದರೂ ನೀವು ಅದನ್ನು ಸರಿ ಮಾಡ್ಕೊಳ್ಳಿ. ಹೆಚ್ಚು ಆಲಿಸಿ ಅಂದರೆ ಕೇಳಿ, ಕಡಿಮೆ ಮಾತನಾಡಿ. ಯಾಕಂದರೆ ಪ್ರತಿಯೊಬ್ಬ ವ್ಯಕ್ತಿಯಲ್ಲಿ ಒಂದೊಂದು ವಿಭಿನ್ನವಾದ ಜ್ಞಾನ ಇರ್ತದೆ. ವಿಷಯವನ್ನು ಹೆಚ್ಚು ಹೆಚ್ಚು ತಿಳ್ಕೊಂಡಷ್ಟು ನಮಗೆ ಒಳ್ಳೆಯದೇ ಹೊರತು ಹೆಚ್ಚು ಹೆಚ್ಚು ಮಾತನಾಡಿ ಆಯಾಸ ಮಾಡಿಕೊಂಡ್ರೆ ಒಳ್ಳೆಯದಲ್ಲ. ಇದು ನನ್ನ ಸ್ವಂತ ಅನುಭವದ ಮಾತಾಗಿತ್ತು. ನಿಮಗೆ ಅನುಮಾನ ಇದ್ದರೆ ಒಮ್ಮೆ ವೀಕ್ಷಿಸಿ ಅಥವಾ ಪರೀಕ್ಷೆ ಮಾಡಿ ನೋಡಿ. ಯಾರು ತಿಳುವಳಿಕೆ ಇರ್ತದೋ ಅವರು ನೀವೇನಾದರೂ ಮಾತಾಡಿದರೂ ಅದು ತಪ್ಪು ಅಂತ ಅವ್ರಿಗೆ ಗೊತ್ತಿದ್ರೂ ಅವರು ವಾದ ಮಾಡಲ್ಲ. ಯಾಕೆಂದರೆ ನಿಮಗೆ ಆ ಯೋಗ್ಯತೆ ಆಗಲಿ ಅಥವಾ ಆ ಜ್ಞಾನ ಆಗಲಿ ಇಲ್ಲ, ಅವರು ನಿಮಗೆ ಆ ಥರ ಮಾತಾಡೋದು ವ್ಯರ್ಥ, ಹಾಗೆ ನಿಮ್ಮ ಜೊತೆಗೆ ವಾದಕ್ಕೆ ಇಳಿಯುವುದು ವ್ಯರ್ಥ ಅಂತ ಅವ್ರಿಗೆ ಗೊತ್ತಾಗಿರೋದ್ರಿಂದ ಅವರು ಸಮಯನ ವ್ಯರ್ಥ ಮಾಡದೆ ನಿಮ್ಮ ಜೊತೆಗೆ ಯಾವುದೇ ರೀತಿ ವ್ಯರ್ಥ ವಾದ ಮಾಡಲ್ಲ. ನೀವು ತಪ್ಪು ತಪ್ಪು ಹೇಳಿದ್ರೂ ಅವ್ರು ಸುಮ್ಮನೆ ಇರ್ತಾರೆ. ಯಾಕಂದರೆ ನಿನಗೇನು ಗೊತ್ತಿಲ್ಲ, ನಿನಗೆ ಹೇಳಿದ್ರೂ ಉಪಯೋಗವಿಲ್ಲ ಅಂತ. ಗೊತ್ತಾಯ್ತಾ? ನಿಮಗೇನಾದ್ರು ಅನುಮಾನ ಇದ್ದರೆ ಒಂದ್ಸರಿ ಪ್ರಯತ್ನ ಮಾಡಿ ಇದನ್ನು ತಿಳ್ಕೊಳ್ಳಿ. ಆದಷ್ಟು ಕಡಿಮೆ ಮಾತನಾಡಿ, ಹೆಚ್ಚು ಆಲಿಸಿ. ಇದು ನನ್ನ ಮನದಾಳದ ಮಾತು ಮತ್ತು ನಿಮಗೆ ಕಿವಿ ಮಾತಾಗಿತ್ತು. ಏನಂತೀರ? ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ಸ್ ಬಾಕ್ಸಲ್ಲಿ ಹಂಚ್ಕೊಳ್ಳಿ. ಧನ್ಯವಾದಗಳು.